ದಿನಾಂಕ ಹದಿನೈದು ಐದು ಎರಡು ಸಾವಿರದ ಇಪ್ಪತ್ತೈದು ಗುರುವಾರದಂದು ಕಂದುಕೂರು ರಸ್ತೆ ಬಳಿಯ ಕುಷ್ಟಗಿ ರೈಲು ನಿಲ್ದಾಣದ ಉದ್ಘಾಟನೆಗೆ ಆಗಮಿಸುತ್ತಿರುವ ಕೇಂದ್ರ ರೈಲ್ವೆ ಖಾತೆ ರಾಜ್ಯ ಸಚಿವರಾದ ಸನ್ಮಾನ್ಯ ಶ್ರೀ ವಿ ಸೋಮಣ್ಣ ಅವರಿಗೆ ಹೃತ್ಪೂರ್ವಕ ಸುಸ್ವಾಗತ. ಸ್ವಾಗತ ಕೋರುವವರು ದೊಡ್ಡನಗೌಡ ಎಚ್ ಪಾಟೀಲ್, ವಿಧಾನಸಭಾ ವಿರೋಧ ಪಕ್ಷದ ಮುಖ್ಯ ಸಚೇತಕರು ಹಾಗೂ ಕುಷ್ಟಗಿ ವಿಧಾನಸಭಾ ಕ್ಷೇತ್ರದ ಶಾಸಕರು. ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಷಿಗೇರಿ. ಪರಿಶಿಷ್ಟ ಜಾತಿ ಉಪಜಾತಿಯಲ್ಲಿ ಬೇಡ ಜಂಗಮ ಎಂದು ಪರಿಗಣಿಸಲು ಜಂಗಮ ಸಮುದಾಯ ಮನವಿ. ರಾಜ್ಯ ಸರ್ಕಾರ ನಡೆಸುತ್ತಿರುವ ಪರಿಶಿಷ್ಟ ಜಾತಿ ಸಮಗ್ರ ಸಮೀಕ್ಷೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಬೇಡ ಜಂಗಮ ಜಾತಿಯನ್ನು ಗಣತಿಯಲ್ಲಿ ಯಾವುದೇ ದಾಖಲೆಗಳನ್ನು ಕೇಳದೆ ಎಲ್ಲ ಗಣತಿದಾರರು ನೇರವಾಗಿ ಪರಿಶಿಷ್ಟ ಜಾತಿ ಉಪಜಾತಿಯಲ್ಲಿ ಬೇಡ ಜಂಗಮ ಎಂದು ನಮೂದಿಸಿಕೊಳ್ಳುವಂತೆ ಈ ಕೂಡಲೇ ಆದೇಶ ಹೊರಡಿಸಬೇಕು ಎಂದು ತಹಶೀಲ್ದಾರ್ಗೆ ಜಂಗಮ ಸಮಾಜದವರು ಮಂಗಳವಾರ ಮನವಿ ಪತ್ರ ಸಲ್ಲಿಸಿದರು. ಚಳಗೇರಿ ಶ್ರೀಮಠದ ವೀರಸಂಗಮೇಶ್ವರ ಶಿವಾಚಾರ್ಯ ಸ್ವಾಮೀಜಿ ನೇತೃತ್ವದಲ್ಲಿ ಕುಷ್ಟಗಿ ತಹಶೀಲ್ದಾರ್ ಕಚೇರಿಗೆ ಆಗಮಿಸಿದ ಶ್ರೀ ವೀರಮಹೇಶ್ವರ ಕ್ಷೇಮಾಭಿವೃದ್ಧಿ ತಾಲೂಕು ಸಂಘದ ಪದಾಧಿಕಾರಿಗಳು ಹಾಗೂ ಜಂಗಮ ಸಮಾಜದವರು ಈ ಕುರಿತು ಬರೆದ ಮನವಿ ಪತ್ರವನ್ನು ತಹಶೀಲ್ದಾರ್ ಅಶೋಕ್ ಶಿಗ್ಗಾಂವಿ ಅವರಿಗೆ ಸಲ್ಲಿಸಿದರು. ಈ ಕುರಿತು ಸಮಾಜದ ಪ್ರಮುಖರು ಹಾಗೂ ಶ್ರೀಗಳು ಮಾತನಾಡಿ, ಈಗಾಗಲೇ ನಡೆಸುತ್ತಿರುವ ಜಾತಿ ಗಣತಿಯಲ್ಲಿ ಜಂಗಮರನ್ನು ಸಾಮಾನ್ಯ ವರ್ಗದಲ್ಲಿ ಗುರುತಿಸುತ್ತಿದ್ದು, ಅಂತಹ ಕುಟುಂಬಗಳನ್ನು ಮತ್ತೆ ಹುಡುಕಿ ಅವರನ್ನು ಪರಿಶಿಷ್ಟ ಜಾತಿ ಉಪಜಾತಿಯಲ್ಲಿ ಸೇರಿಸಿಕೊಳ್ಳಬೇಕು ಎಂದರು. ಬೆಂಗಳೂರಿನ ನ್ಯಾಯಮೂರ್ತಿ ಡಾಕ್ಟರ್ ಎಚ್ ಎಸ್ ನಾಗಮೋಹನ್ ದಾಸ್ ಏಕಸದಸ್ಯ ಆಯೋಗ ಮೇ ಎಂಟು ಎರಡ್ ಸಾವಿರದ ಇಪ್ಪತ್ತೈದರ ಆದೇಶದಲ್ಲಿ ತಿಳಿಸಿರುವಂತೆ ಕೈಪಿಡಿಯಲ್ಲಿನ ಪುಟ ಸಂಖ್ಯೆ ಎಂಬತ್ಮೂರರಲ್ಲಿ ಅನುಬಂಧ ನಾಲ್ಕು ಜಿಲ್ಲಾ ಮಟ್ಟದಲ್ಲಿ ನಡೆದ ತರಬೇತಿಗಳಲ್ಲಿ ಕೇಳಿದ ವಿವಿಧ ಪ್ರಶ್ನೆಗಳಿಗೆ ಸ್ಪಷ್ಟೀಕರಣ ನೀಡುವ ಬಗ್ಗೆ ನಮೂದಿಸಲಾಗಿದೆ. ಸದರಿ ಸ್ಪಷ್ಟೀಕರಣದಲ್ಲಿ ಕ್ರಮ ಸಂಖ್ಯೆ ತೊಂಬತ್ತರಲ್ಲಿ ನೀಡಿರುವ ಸ್ಪಷ್ಟೀಕರಣವನ್ನು ಕೈಬಿಡಲಾಗಿದೆ ಮತ್ತು ಎಫ್ಎಕ್ಯೂ ತೊಂಬತ್ತರಲ್ಲಿನ ಪ್ರಶ್ನೆಗೆ ಅನುಕ್ರಮ ಸಂಖ್ಯೆ ಮೂವತ್ತೊಂದು ಮತ್ತು ಅನುಕ್ರಮ ಸಂಖ್ಯೆ ಒಂದರಲ್ಲಿ ಸೂಚಿಸಿರುವಂತೆ ಕ್ರಮ ವಹಿಸಲು ತಿಳಿಸಿದೆ. ಈ ಬಗ್ಗೆ ಸಂಬಂಧಿಸಿದ ಜಾತಿಯವರಿಂದ ಯಾವುದೇ ದಾಖಲೆಗಳನ್ನು ಕೇಳದೆ ಎಲ್ಲ ಗಣತಿದಾರರು ನೇರವಾಗಿ ಪರಿಶಿಷ್ಟ ಜಾತಿ ಉಪಜಾತಿಯಲ್ಲಿ ಬೇಡ ಜಂಗಮ ಎಂದು ನಮೂದಿಸಿಕೊಳ್ಳುವಂತೆ ತಾವು ಈ ಕೂಡಲೇ ಆದೇಶವನ್ನು ಹೊರಡಿಸಬೇಕು ಎಂದು ಒತ್ತಾಯಿಸಿದರು. ಮನವಿ ಪತ್ರ ಸ್ವೀಕರಿಸಿದ ತಹಶೀಲ್ದಾರ್ ಅಶೋಕ್ ಶಿಗ್ಗಾಂವಿ ಅವರು ಮಾತನಾಡಿ, ಮನವಿ ಪತ್ರವನ್ನು ಸರ್ಕಾರಕ್ಕೆ ಕಳುಹಿಸಲಾಗುತ್ತದೆ. ಪರಿಶಿಷ್ಟ ಜಾತಿ ಉಪಜಾತಿಗಳ ಗಣತಿಯಲ್ಲಿ ಸ್ವಯಂ ದೃಢೀಕೃತ ಜಾತಿ ಪತ್ರದಲ್ಲಿ ತಮ್ಮ ಸ್ವಜಾತಿಯನ್ನು ಮತ್ತು ಮೂಲ ಕಸುಬನ್ನು ನಮೂದಿಸಬೇಕು. ಸುಳ್ಳು ಜಾತಿ ನಮೂದಿಸಿದರೆ ಅವರೇ ಜವಾಬ್ದಾರರಾಗಿರುತ್ತಾರೆ ಎಂದು ತಿಳಿಸಿದರು.
ಯಾವುದೇ ಒಂದು ಜಾತಿ ಸರ್ಟಿಫಿಕೇಟ್ ಕೊಡಬೇಕಾದರೆ ಅವರ ಸಂಪ್ರದಾಯ, ಅವರ ಒಂದು ಅವರ ಒಂದು ಶಾಲಾ ದಾಖಲೆಗಳು, ಅವರ ಮ ಅವರು ಮಾಡತಕ್ಕಂತಹ ಕೃ ಕೆಲಸ ಕಾರ್ಯಗಳು ಇವೆಲ್ಲವನ್ನು ಗಣನೆಗೆ ತೆಗೆದುಕೊಂಡು ಈಗಾಗಲೇ ಅದು ಸ ನಾವು ಸರ್ಕಾರದ ನಿಯಮಾವಳಿ ಪ್ರಕಾರ ನಾವು ಆ ಜಾತಿ ಪ ಜಾತಿ ಆದಾಯ ಪತ್ರ ಪ್ರಮಾಣ ಪತ್ರಗಳನ್ನು ವಿತರಣೆ ಮಾಡ್ತೀವಿ.
ಸರ್, ಈಗ ಗುಡುಗ ಇದು ಬೇಡ ಜಂಗಮ ಅಂತ ಕಾಲಮ್ನೆ ಬರ್ಸು ಅಂತೇಳಿ ಮನವಿ ಪತ್ರ ಕೊಟ್ಟಿದ್ದಾರೆ ಈಗ ನೀವು.
ಬೇಡ ಜಂಗಮ.
ಹಾಂ, ಅದೇ ಜಂಗಮ ಸಮ ಅದಕ್ಕೇನು ಹೇಳ್ತೀರಿ ತಾವು?
ಹ್ಞೂ. ಅದಕ್ಕೆ ಈ ಜಾ ಇದು ಪರಿಶಿಷ್ಟ ಜಾತಿ ಗಣತಿ ಕಾರ್ಯ ನಡೆದಿರುವುದರಿಂದ ಇದರಲ್ಲಿ ಅವರೇ ಹೊಣೆಗಾರರು. ಯಾರು ಕುಟುಂಬಸ್ಥರು ಬೇಡ ಜಂಗಮ ಅಂತ ಕೊಡ್ತಾರೆ, ಅವ್ರದ್ದು ನಿಜ ನೈಜವಾದ ಬೇಡ ಜಂಗಮರಿದ್ದಲ್ಲಿ ಅವರೇ ಹೊಣೆಗಾರರು. ಮತ್ತು ಇದರಲ್ಲಿ ಏನ ಘೋಷಣೆ ಮಾಡದಲ್ಲಿ, ತಪ್ಪಾಗಿ ಘೋಷಣೆ ಮಾಡದಲ್ಲಿ ಅವರೇ ಹೊಣೆಗಾರರಾಗಿರುವುದರಿಂದ ಅದು ಸರ್ಕಾರ ಹಂತದಲ್ಲಿ ಕ್ರಮ ವಹಿಸಿದೆ.
ಈ ತಮ್ಮದು ಹೊಸ ಏನು ಈಗ ಹೊಸ ಆದೇಶ ಏನಾದರೂ ಹೊರಡಿಸಿದ್ರಾ?
ಇದೇ ಆದೇಶ ನಾ ಹೇಳಿದೆ, ಎಂಟು ಐದರಂದು ಆದೇಶ ಹೇಳಿದರೆ ಜಾತಿ ಅದು ಪರಿಶಿಷ್ಟ ಜಾತಿಯ ಗಣತಿ ಮಾಡುವಾಗ ಎಲ್ಲರಿಗೂ ಅದು ಒಂದು ಹಕ್ಕು, ಅಂದರೆ ತಮ್ಮ ಜಾತಿಯನ್ನು ಹೇಳಬೇಕು, ಪರಿಶಿಷ್ಟ ಜಾತಿಯಲ್ಲಿ ಬರ್ತದೆ ಇಲ್ಲ ಅಂತ ತಾವೇ ನಮ್ಮದು ಒಂದು ಲಿಸ್ಟ್ ಇದೆ, ನೂರ ಅದು ಲಿಸ್ಟಿನಲ್ಲಿ ನಮೂದಿಸಿರುವಂತೆ ಅವರು ಆ ಜಾತಿಯನ್ನೇ ಅವರೇ ಘೋಷಣೆ ಮಾಡಿಕೊಂಡು ಅವರು ಒಂದು ಪ್ರಮಾಣ ಪತ್ರವನ್ನು ನೀಡಬೇಕಾಗುತ್ತೆ ಸಹಿ ಮಾಡಿ. ಆ ಪ್ರಮಾಣ ಪತ್ರವನ್ನು ನಾವು ಅಪ್ಲೋಡ್ ಮಾಡ್ತೀವಿ ಆ ಜಾತಿ ಗಣತಿ ಆದಮೇಲೆ. ಅದಕ್ಕೆ ಅವರೇ ಹೊಣೆಗಾರ ಆಗ್ತಾರೆ, ಆ ಕುಟುಂಬಸ್ಥರೇ ಹೊಣೆಗಾರ.
ಈ ಕುರಿತು ಮಾಧ್ಯಮ ಜೊತೆಗೆ ಮಾತನಾಡಿದ ವೀರಸಂಗಮೇಶ್ವರ ಶಿವಾಚಾರ್ಯ ಸ್ವಾಮೀಜಿ, ಜಂಗಮ ಎನ್ನುವಂಥದ್ದು ಯಾವುದೇ ಉಪಜಾತಿ ಪಟ್ಟಿಯೊಳಗಿಲ್ಲ. ದೇಶದಲ್ಲಿ ಎಲ್ಲ ಜಾತಿಯವರಿಗೆ ಅವರದೇ ಆದ ಜಾತಿ ಕೋಡ್ ಇದೆ. ಜಂಗಮರಿಗೆ ಪರಿಶಿಷ್ಟ ಜಾತಿ ಅಂತಲೂ ಸಾಮಾನ್ಯ ಜಾತಿ ಅಂತಲೂ ಯಾವುದೇ ಕೋಡ್ ಇಲ್ಲ ಎಂದು ಹೇಳಿದರು. ಧಾರ್ಮಿಕ ಭಿಕ್ಷಾಟನೆಯಲ್ಲಿರುವ ಜಂಗಮರದು ಇತಿಹಾಸವಿದೆ. ಜಂಗಮರು ಧಾರ್ಮಿಕ ಭಿಕ್ಷಾಟನೆ ಜೊತೆಗೆ ಸರ್ವ ಜನಾಂಗಕ್ಕೆ ಸಂಸ್ಕಾರ ಕೊಡುವುದರ ಮೂಲಕ ಬದುಕುತ್ತಿದ್ದಾರೆ. ಹಾಗಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಬೇಡ ಜಂಗಮರನ್ನು ಪರಿಶಿಷ್ಟ ಜಾತಿ ಪಟ್ಟಿಯಲ್ಲಿ ಸೇರಿಸಿದ್ದಾರೆ. ಅದನ್ನು ಪರಿಗಣಿಸಬೇಕು ಎಂದು ಶಾಸಕರು ಮತ್ತು ಮಾಜಿ ಶಾಸಕರುಗಳಲ್ಲಿ ಮನವಿ ಮಾಡಿಕೊಳ್ಳಲಾಗಿದೆ. ತಹಶೀಲ್ದಾರ್ ಅವರ ಜೊತೆಗೆ ಮಾತನಾಡುವುದಾಗಿ ಭರವಸೆ ನೀಡಿದ್ದಾರೆ ಎಂದರು. ಸಮಾಜದ ಬಾಂಧವರೊಂದಿಗೆ ತಾಲೂಕಾಡಳಿತ ಕಚೇರಿಗೆ ಆಗಮಿಸಿ ತಹಶೀಲ್ದಾರ್ ಅವರಿಗೂ ಕೂಡ ಮನವಿ ಪತ್ರ ಸಲ್ಲಿಸಲಾಗಿದೆ. ಮನೆ ಬಾಗಿಲಿಗೆ ಜಾತಿ ಗಣತಿ ಮಾಡಲು ಬಂದಾಗ ಬೇಡ ಜಂಗಮ ಸಮಾಜದ ಬಾಂಧವರು ಜಾತಿ ಕಾಲಂನಲ್ಲಿ ಹಿಂದೂ ಬೇಡ ಜಂಗಮ ಎಂದು ನಮೂದಿಸಿ, ಮೂಲ ಕಸುಬು ಕಾಲಂನಲ್ಲಿ ಧಾರ್ಮಿಕ ಭಿಕ್ಷಾಟನೆ ಎಂದು ಬರೆಯಿಸಿ ಎಂದು ಈ ಮೂಲಕ ತಿಳಿಸಿದ್ದಾರೆ. ಅದೇ ರೀತಿ ವೀರಮಹೇಶ್ವರ ಕ್ಷೇಮಾಭಿವೃದ್ಧಿ ಸಂಘದ ತಾಲೂಕಾ ಅಧ್ಯಕ್ಷ ಶಿವಕುಮಾರ್ ಗಂಧದಮಠ ಮಾತನಾಡಿದರು. ಈ ಸಂದರ್ಭದಲ್ಲಿ ನಿವೃತ್ತ ಶಿಕ್ಷಕ S H Hiremath, C M Hiremath, Doddaiah Gaddadaki, Vijayakumar Hiremath, Ishwaraiah Bagalwadi Math ಸೇರಿದಂತೆ ಜಂಗಮ ಸಮಾಜದ ಅನೇಕರು ಹಾಜರಿದ್ದರು.
ಜಂಗಮ ಅನ್ನೋದು ಯಾವುದೇ ಜಾತಿಯೊಳಗೆ ಯಾವ ಲಿಸ್ಟ್ ಒಳಗೂ ಇಲ್ಲ.
Sub sub caste list.
Sub ಇತ್ತು. ಎಲ್ಲ ಜನಾಂಗಕ್ಕೂ ಅವ್ರದ್ದೇ ಆದಂಥ ಜಾತಿಗೆ ಅವ್ರದ್ದೇ ಆದಂಥ ಕೋಡ್ ಇದೆ. ಈ ಜಂಗಮರಿಗೆ ಯಾವುದೇ ಕೋಡ್ ಇಲ್ಲ. ಹಾಗಾಗಿ ಇವ್ರಿಗೆ ಇತ್ಲಾಗ ಶೆಡ್ಯೂಲ್ ಕ್ಯಾಸ್ಟ್ ಅಂತಲೂ ಇಲ್ಲ, ಜನರಲ್ನಾಗಂತೂ ಇಲ್ಲ, ಎದ್ರಾಗಂತೂ ಇಲ್ಲ. ಅದಕ್ಕೆ ಬೇಡ ಜಂಗಮ ಅಂತಂದು ಅದು ಶೆಡ್ಯೂಲ್ ಕ್ಯಾಸ್ಟಲ್ಲಿ ಇದೆ. ಅದು ಅದ್ರದ್ದು ಮೂಲ ಉದ್ದೇಶ ಅಂದರೆ ಧಾರ್ಮಿಕ ಭಿಕ್ಷಾಟನೆಯನ್ನು ಎಲ್ಲ ಜಂಗಮರು ಮಾಡಿದ್ದು ಇತಿಹಾಸ ಇದೆ. ಸರ್ವ ಜನಾಂಗಕ್ಕೂ ಕೂಡ ಧಾರ್ಮಿಕ ಸಂಸ್ಕಾರವನ್ನು ಕೊಡೋದ್ರ ಜೊತೆಗೆ ಧಾರ್ಮಿಕ ಭಿಕ್ಷೆ ಬೇಡ್ಕೊಂಡು ಅದರಿಂದ ಬದುಕ್ತಕ್ಕಂಥ ಜಂಗಮ ಸಮಾಜ. ಹಾಗಾಗಿ ಡಾಕ್ಟರ್ ಅಂಬೇಡ್ಕರ್ ಅವರು ಅದನ್ನು ಶೆಡ್ಯೂಲ್ ಕಾಸ್ಟ್ನೊಳಗೆ ಸೇರಿಸಿದ್ದಾರೆ ಹತ್ತೊಂಬತ್ತು ಬಾರ್ ಎ ಒಂದರಲ್ಲಿ.
ಬಂದು ಒಂದು
ಹಾಗಾಗಿ ಅದು ಬೇಡ ಜಂಗಮ ಅಂತಂದು ಅದನ್ನು ನೀವು ಕನ್ಸಿಡರ್ ಮಾಡಿರಿ ಅಂತಂದು ಶಾಸಕರಿಗೆ ಮತ್ತು ಮತ್ತು ಮಾಜಿ ಶಾಸಕರಿಗೆಲ್ಲ ಮನವಿ ಮಾಡಿದ್ವಿ. ಅವರು ನಾವು ತಹಶೀಲ್ದಾರ್ಗೆಲ್ಲ ಮಾತಾಡ್ತೀವಿ ಬುದ್ಧಿ, ತಾವು ಇಟ್ಟ ಮನವಿ ಕೊಟ್ಟು ಬಂದ್ಬಿಡ್ರಿ ಅಂತ ಹೇಳಿದ್ರು. ಹಾಗಾಗಿ ಎಲ್ಲ ಜನಾಂಗದ ಹಿರಿಯರು ಕೂಡ ಬಂದು ಇವತ್ತಿನ ದಿವಸ ಮನವಿ ಕೊಟ್ಟು
ಈ ನಿಮ್ಮ ಸಮುದಾಯದವರಿಗೆ ಈ ಜಾತಿ ಕಲಂನಲ್ಲಿ ಏನಂತಂದು ಬರ್ಸ್ಲಿಕ್ಕೆ ಈ ಮೂಲಕ ಹೇಳ್ತೀರಿ ಸರ್?
ಹಿಂದೂ ಬೇಡ ಜಂಗಮ ಅಂತಂದು ಬರಸ್ರಿ ಅಂತ ಹೇಳ್ತೀವಿ.
ಬೇಡ ಜಂಗಮ.
ಹಿಂದೂ ಬೇಡ ಜಂಗಮ ಮೂಲ ಕಸುಬು ಅಂತಂದ್ರೆ ಧಾರ್ಮಿಕ ಭಿಕ್ಷಾಟನೆ.
ಹಿಂದೂ ಬೇಡ.
ನಮ್ಗೆ ಬೇಡ ಜಂಗಮ ಅಂತಂದು ನಾವು ಬರ್ಸ್ಬೇಕಾಗೈತೆ. ನಾವು ಪರಿಶಿಷ್ಟ ಜಾತಿಗೆ ಸಂಬಂಧಪಟ್ಟಂಗ ಬೇಡ ಜಂಗಮ ಅಂತ ಬರ್ಸ್ಬೇಕಾಗತ್ತೆ. ಜಾತಿ ಕಲಮ್ನೊಳಗ ಇಲ್ಲಿವರೆಗೂ ಬರ್ಕೊಂಬಂದಿದ್ದು ವೀರಶೈವ ಲಿಂಗಾಯತ ಆಗಲಿ ಅಥವಾ ಒಂದು ವೀರಶೈವರಾಗಲಿ ಬರೇ ಜಂಗಮ ಅಂತ ಹೇಳ್ಬೋದು. ಆದ್ರೆ ಜಂಗಮ ಅನ್ನೋ ಪದ ಇವ್ರ ಹತ್ರ ಇರ್ಲಿಲ್ಲ. ಈಗ ತೆಗೆದಾಕಿದ್ದಕ್ಕ ಬೇಡ ಜಂಗಮ ಅನ್ನೋದು ಒಂದು ಐತಿ, ಹತ್ತೊಂಬತ್ತು ಕಲಮ್ನೊಳಗ ಬೇಡ ಜಂಗಮ ಅಂತ ಐತಿ. ಆ ಬೇಡ ಜಂಗಮ ಅಂತನ ಬರ್ಸ್ಬೇಕಂತೇಳಿ ಎಲ್ಲರಿಗೂ ಹೇಳೈತಿ. ಇವಾಗ ಇದನ್ನ ಮುಂಚೆ ಇವ್ರಿಗೆ ಏನು ಗಣಿತದಾರರಿಗೆ ಏನು ಹೋಗ್ತೈತಾರಂದ್ರೆ, ಆ ಗಣಿತದಾರರಿಗೆ ಮೊದ್ಲಿಗೆ ಕೊಟ್ಟಂತ ಮಾಹಿತಿ ಪ್ರಕಾರ ಸರ್ಟಿಫಿಕೇಟ್ ಕೊಟ್ರೆ ಅಷ್ಟೇನೆ, ಅದು ತೋರಿಸಿದ್ರೆ ಅಷ್ಟೇ ನೀವು ಹಂಗ್ ಬರ್ಕೊಡ್ರಿ ಅಂತ ಹೇಳಿದ್ರು. ಆ ಸರ್ಟಿಫಿಕೇಟ್ ನಮ್ಮ ಹತ್ರ ಇತ್ತಪ್ಪ ಅಂದ್ರೆ ಇವ್ರ ಹತ್ರ ಕೇಳೋಂಥ ಅವಶ್ಯಕತೆ ಇಲ್ಲ, ಆಲ್ರೆಡಿ ಪರಿಶೀಲಿಸ ಅಂತ ಹಾಕಿದ್ವಿ. ಆ ಪರಿಚಯ ಆ ಥರದ್ದನ್ನ ಕೇಳಬಾರ್ದು, ಕಡ್ಡಾಯವಾಗಿ ಕೇಳಬಾರ್ದು ಅಂತಂದು ಹೇಳಿ ಮೇಲಿಂದ ನಮಗ ಕಾನೂನು ಪ್ರಕಾರ ಆಗಿದ್ದಕ್ಕೆ ತಿದ್ದುಪಡಿ ಮಾಡ್ಯಾರ. ಮತ್ತೆ ಇವಾಗ ಯಾವುದು ತೊಂಬತ್ತರ ಕಲಮನ್ನ ತಿದ್ದುಪಡಿ ಮಾಡಿ ಅವ್ರು ನಾವು ಹೇಳಿದ್ದನ್ನು ಬರ್ಕೋಬೇಕಾಗತ್ತೆ ಅಷ್ಟೇ. ಅವ್ರು ನಾವು ಬೇಡ ಜಂಗಮರ ಅಂತಂದು ಕೊಡಕತ್ತೀವಿ, ಬೇಡ ಜಂಗಮರಾಗಿ ಬ ಬರ್ಸ್ತೀವಿ. ನಮ್ಮ ಈಗ ಸಮಾಜದವ್ರಿಗೆ ಒಂದು ಏನು ಹೇಳಕತ್ತೀವಿ ನಾ ಪ್ರತಿಯೊಬ್ಬರಿಗೂ, ಧರ್ಮ ಅಂದೊಳಗ ಹಿಂದೂ ಅಂತ ಬರ್ಸ್ರಿ, ಧರ್ಮ ಅಂದಾದಾಗ ಹಿಂದೂ ಅಂತ ಬರ್ಸ್ರಿ, ಜಾತಿ ಅಂತ ಬಂದದ್ನಾಗ ಬೇಡ ಜಂಗಮ ಅಂತ ಬರ್ಸ್ರಿ, ನಿಮ್ಮ ಆ ಉಪಜಾತಿ ಅಂದ್ರೆ ಬೇಡ ಜಂಗಮ ಅಂತ ಬರ್ಸ್ರಿ. ಜೊತೆಗೆ ನಿಮ್ಮ ಕುಲಕಸಬು ಯಾವುದು ಅಂತ ಕೇಳಿದರೆ ನಾವು ಧಾರ್ಮಿಕ ಭಿಕ್ಷುಗಳು ಅಂತ ಐತಿ, ಧಾರ್ಮಿಕ ಭಿಕ್ಷುಗಳು ಅಂತ ಬರೀರಿ. ಇದು ನಾನು ಸಮಾಜದವ್ರಿಗೆ ಅದನ್ನೇ ಹೇಳಕತೈತಿ. ಈಗ ತಹಸೀಲ್ದಾರ್ ಮುಖಾಂತರ ಕೂಡ ಅದನ್ನೇ ಹೇಳ್ತೀವಿ. ಇಲ್ಲಿವರೆಗೂ ಜಾತಿ ಗಣತಿಗೆ ಹೋದಂಥವ್ರು ಸಮಸ್ಯೆ ಕೊಡಿದ್ರು ಎಲ್ಲರಿಗೂ, ಆ ಸಮಸ್ಯೆ ಮಾಡಬಾರ್ದು ಅಂತಂದು ಹೇಳಿ ಈಗ ಮತ್ತೊಮ್ಮೆ ಆದೇಶ ಮಾಡಿಸಿದ್ವಿ. ಇವಾಗ
ಈಗ ಆಲ್ರೆಡಿ ಈಗ ವೀರಶೈವ ಜಂಗಮ ಅಂತಂದು ಈ ಆ ರೀತಿ ಆಲ್ರೆಡಿ ಬರ್ಸಿದ್ದಾರೆ. ಈ ಅವರಿಗೆ ಏನಾದರೂ ಮತ್ತೆ ಒಳ್ಳೆ ರಿಪೀಟ್
ಈಗ ಜಾತಿ ಗಣತಿಗೆ ಏನು ಹೋಗಿ ಕೆಲವೊಬ್ರು ಮನೆಯೊಳಗೆ ಇರ್ಲಾರ್ದಕ್ಕ ಅಥವಾ ಅವ್ರಿಗೆ ಅನಕ್ಷರಸ್ಥರಿರ್ತಾರ, ಕೆಲವು ಗೊತ್ತಿರಂಗಿಲ್ಲ, ಮಾಹಿತಿ ಕೊರತಿರ್ತದೆ ನಮ್ಮ ಸಮಾಜದವ್ರಿಗೂ. ಅಂಥ ಹೊತ್ತಿನೊಳಗೆ ನೀವು ಯಾರಂತ ಕೇಳಿದಾಗ ನಾವು ಜಂಗಮರ ಅಂತಂತಾರ, ವೀರಶೈವರು ಅಂತಾರ, ಲಿಂಗಾಯತರು ಅಂದ್ರೆ ಹೇಳ್ಬಿಟ್ಟಿರ್ತಾರ. ಈಗ ಆಡ್ ಭಾಷೆದಾಗೆ ಮತ್ತೆ ಹಂಗೆ ಬಂದ್ಬಿಟ್ಟೈತೆ. ಇವ್ರು ಅಂದ್ಗಳನ್ನ ಅದ್ರ ಸಾಮಾನ್ಯ ವರ್ಗ ಅಂತ ಬರ್ಕೊಂಡು ಹೋಗತ್ತಾರ ಹೊರತಾಗಿ ಬೇಡ ಜಂಗಮರ ಅಂತ ಬರ್ಕೊಳಕ್ ತಯಾರಿಲ್ಲ. ಈಗ ಎಲ್ಲರಿಗೂ ಅವೇರ್ನೆಸ್ ಮೂಡೈತಿ. ಈಗ ನಮ್ಮ ಸಮಾಜದವ್ರಿಗೆ ಹೇಳೈತಿ ಬೇಡ ಜಂಗಮರ ಅಂತ ಬರಸ್ರಿ ಅಂತೇಳಿ. ಮನೆಯೊಳಗೆ ಬೇಡ ಜಂಗಮರ ಅಂತ ಬಂದ್ರು ಕೂಡ ಇವರು ಇಷ್ಟು ಇಲ್ಲಿವರೆಗೂ ತ- ಕಿರಿಕಿರಿ ಮಾಡಿದ್ದಕ್ಕೆ ಅಪ್ ಟು ಇವತ್ತಿನವರೆಗೂ ಕಿರಿಕಿರಿ ಮಾಡಿದ್ರು. ಅದಕ್ಕೆ ಬಂದು ಹೇಳೈತಿ, ಇವಾಗ ಆದೇಶ ಮಾಡ್ಯಾರ. ಆ, ನಮ್ಮ ಸಮಾಜದವ್ರು ಹೇಳೋರು ಅದನ್ನ ಬೇಡ ಜಂಗಮ ಅಂತ ಬರ್ಸ್ಬೇಕು, ಹಿಂದೂ ಅಂತಾನೆ ಬರ್ಸ್ಬೇಕಂತಾನೆ ಹೇಳ್ತೀವಿ.